ಪ್ರಿಯ ವೀಕ್ಷಕರೇ, ಒಮ್ಮೆ ಶಿಕ್ಷಕರು ಶಾಲೆಯ ಒಳಗೆ ಅರ್ಧ ತುಂಬಿದ ನೀರಿನ ಲೋಟವನ್ನು ಹಿಡಿದು ಪ್ರವೇಶ ಮಾಡ್ತಾರೆ. ಇದನ್ನು ಕಂಡ ವಿದ್ಯಾರ್ಥಿಗಳು, ಓ, ಈಗ ಇವರು ಲೋಟ ಅರ್ಧ ತುಂಬಿದೆಯಾ ಅಥವಾ ಅರ್ಧ ಖಾಲಿ ಇದೆಯಾ ಎಂದು ಕೇಳಬಹುದು ಎಂದು ಭಾವಿಸ್ತಾರೆ. ಆದರೆ ಶಿಕ್ಷಕರು ಮುಗುಳ್ನಗುತ್ತಾ, ಈ ನೀರಿನ ಲೋಟದ ತೂಕ ಎಷ್ಟಿರಬಹುದು ಎಂದು ವಿದ್ಯಾರ್ಥಿಗಳನ್ನು ಪ್ರಶ್ನೆ ಮಾಡ್ತಾರೆ. ವಿದ್ಯಾರ್ಥಿಗಳು ಉತ್ಸಾಹದಿಂದ 100 ಗ್ರಾಂ, 150 ಗ್ರಾಂ ಎಂದೆಲ್ಲ ಊಹಿಸಿ ಉತ್ತರವನ್ನು ನೀಡುತ್ತಾರೆ. ಆಗ ಶಿಕ್ಷಕರು ಹೇಳುತ್ತಾರೆ, ನನ್ನ ಪ್ರಕಾರ ಈ ಲೋಟದ ನಿಜವಾದ ತೂಕ ಮುಖ್ಯವಲ್ಲ, ಮುಖ್ಯವಾದುದು ಏನೆಂದರೆ ನಾನು ಇದನ್ನು ಎಷ್ಟು ಹೊತ್ತು ಹಿಡಿದಿಟ್ಟುಕೊಂಡಿರುತ್ತೇನೆ ಎಂಬುದು ಎಂದು ಹೇಳುತ್ತಾರೆ. ಹಾಗೆಯೇ ಮುಂದುವರಿಸ್ತಾರೆ, ನಾನು ಇದನ್ನು ಒಂದು ನಿಮಿಷ ಹಿಡಿದರೆ ನನಗೆ ಇದು ಭಾರ ಅಂತ ಅನ್ನಿಸುವುದಿಲ್ಲ. ಇದೇ ಲೋಟವನ್ನು ನಾನು ಒಂದು ಗಂಟೆ ಹಿಡಿದುಕೊಂಡರೆ ನನ್ನ ಕೈ ನಿಧಾನವಾಗಿ ನೋವಾಗಲು ಶುರುವಾಗುತ್ತದೆ. ಒಂದು ವೇಳೆ ನಾನು ಇದೇ ಲೋಟವನ್ನು ಇಡೀ ದಿನ ಅಥವಾ 2 ದಿನ, 3 ದಿನ ಹೀಗೆಯೇ ಹಿಡಿದಿಟ್ಟುಕೊಂಡರೆ ನನ್ನ ಕೈ ಜೋಮ್ ಹಿಡಿಬಹುದು ಅಥವಾ ನಾನು ಶಕ್ತಿಹೀನನಾಗಬಹುದು, ಇಲ್ಲಿಯೇ ತಲೆ ತಿರುಗಿ ಬೀಳಬಹುದು ಎಂದು ಹೇಳುತ್ತಾರೆ. ಗಮನಿಸಿ, ಇಲ್ಲಿ ಲೋಟದ ತೂಕ ಬದಲಾಗಲಿಲ್ಲ, ಆದರೆ ನಾನು ಇದನ್ನು ಹಿಡಿದಿಟ್ಟುಕೊಂಡ ಸಮಯ ಹೆಚ್ಚಾದಂತೆ ಅದು ನನಗೆ ಹೆಚ್ಚು ಹೆಚ್ಚು ಭಾರವಾಗಿ ಮತ್ತು ನೋವಾಗಿ ಪರಿಣಮಿಸ್ತಾ ಹೋಗ್ತದೆ. ತರಗತಿಯಲ್ಲಿ ಮೌನ ಆವರಿಸುತ್ತೆ. ಶಿಕ್ಷಕರು ಈ ಗಾಜಿನ ಲೋಟ ಮತ್ತು ಇದರ ಭಾರದ ಹೋಲಿಕೆಯಿಂದ ಜೀವನದ ಪಾಠವನ್ನು ಹೇಳಲಿಕ್ಕೆ ಶುರು ಮಾಡ್ತಾರೆ. ವೀಕ್ಷಕರೇ, ಸಮಸ್ಯೆಗಳು, ಕಹಿ ಘಟನೆಗಳು ಮನುಷ್ಯನ ಜೀವನದಲ್ಲಿ ಬರುವುದು ಸಹಜ. ಈ ನಮ್ಮ ಜೀವನದ ಈ ಚಿಂತೆಗಳು ಅಥವಾ ಒತ್ತಡಗಳು ಇದಾವಲ್ಲ, ಇವು ಈ ನೀರಿನ ಲೋಟದ ಹಾಗೆಯೇ. ನಮ್ಮ ಜೀವನದಲ್ಲಿ ಆದಂತಹ ಕಹಿ ಘಟನೆಗಳಾಗಿರಬಹುದು, ಯಾವುದೋ ಒಂದು ಸಮಸ್ಯೆಗಳಾಗಿರಬಹುದು, ವೈಫಲ್ಯ ಆಗಿರಬಹುದು. ಇವುಗಳ ಬಗ್ಗೆ ಸ್ವಲ್ಪ ಹೊತ್ತು ಯೋಚಿಸಿದರೆ ಪರವಾಗಿಲ್ಲ. ಆದರೆ ಅವುಗಳನ್ನು ದೀರ್ಘಕಾಲದವರೆಗೆ, ತಿಂಗಳುಗಳವರೆಗೆ, ವರ್ಷಗಳು ಕಳೆದಂತೆಯೂ ಕೂಡ ಆ ಚಿಂತೆಗಳನ್ನು ನಾವು ಮಾಡುತ್ತಾ ಸಾಗುತ್ತಾ ಹೋದರೆ ಅವು ನಮ್ಮ ಮನಸ್ಸನ್ನು ಕೇವಲ ನೋಯಿಸಲು ಪ್ರಾರಂಭಿಸೋದಿಲ್ಲ, ಅದು ಗ್ರ್ಯಾಜುಯಲಿ ನಮ್ಮನ್ನು ನಿಶಕ್ತಿಗೊಳಿಸುತ್ತದೆ, ಜೀವನದಲ್ಲಿ ಇನ್ಯಾಕ್ಟಿವ್ ಆಗಿ ಮಾಡುತ್ತದೆ. ನಮ್ಮ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಪಡೆಯಲು ನಾವು ಸಾಧ್ಯವಾಗುವುದಿಲ್ಲ.
ಈ ರೀತಿಯಾದಂತಹ ಹಳೆಯ ನೋವುಗಳನ್ನು ಹೊತ್ತುಕೊಂಡು ತಿರುಗುತ್ತಾ ಹೋಗುತ್ತಾ ಹೋದರೆ ನಾವು ಮಾನಸಿಕವಾಗಿ ಕುಗ್ಗಿ ಹೋಗುತ್ತೇವೆ. ವೀಕ್ಷಕರೇ, ನಮ್ಮಲ್ಲಿ ಒಂದು ಗಾದೆ ಇದೆ, ಸಮಸ್ಯೆ ಮನುಷ್ಯಂಗೆ ಬರದಲೇ ಮರಕ್ಕೆ ಬರೋದಿಲ್ಲ. ಹಾಗೆಯೇ ಮನುಷ್ಯನಿಗೆ ಈ ಸಮಸ್ಯೆಗಳನ್ನು ಅಥವಾ ಕಹಿ ಘಟನೆಗಳನ್ನು ಎಲ್ಲಿ ನಾವು ಇವುಗಳನ್ನು ಬಿಟ್ಟು ಹೋಗ್ತೀವೋ, ಮುಂದಕ್ಕೆ ಯಾವಾಗ ಸಾಗ್ತೀವಿ ಅನ್ನೋದು ನಾವು ನಿರ್ಧಾರ ಮಾಡೋದಿದೆಯಲ್ಲ, ಅದು ನಮ್ಮ ಜೀವನದ ಒಂದು ಟರ್ನಿಂಗ್ ಪಾಯಿಂಟ್. psychology ಯಲ್ಲಿ ಅಥವಾ ಮನಃಶಾಸ್ತ್ರದಲ್ಲಿ ಇದನ್ನು Rumination ಎಂದು ಕರೆಯುತ್ತಾರೆ. ಅಂದರೆ ಪದೇ ಪದೇ ಯೋಚಿಸುವುದು. ವೀಕ್ಷಕರೇ, ನಮಗೆ ಜೀವನದಲ್ಲಿ ಹಲವಾರು ಸಮಸ್ಯೆಗಳು ಬರಬಹುದು. ಪ್ರೇಮ ವೈಫಲ್ಯ ಆಗಿರಬಹುದು, ಪರೀಕ್ಷೆಗಳಲ್ಲಿ ಫೇಲ್ ಆಗಿರಬಹುದು, ಅಥವಾ ಒಂದು ನೀಟ್ ಎಕ್ಸಾಮ್ ಪಾಸ್ ಆಗಲಿಲ್ಲ, CET ಆಗಲಿಲ್ಲ, ಮೆಡಿಕಲ್ ಸೀಟ್ ಸಿಗಲಿಲ್ಲ ಎಂಬುವಂತಹ ಒಂದು ವೈಫಲ್ಯ ಅಥವಾ ಫೇಲ್ಯೂರ್ ಆಗಿರಬಹುದು, ಕೌಟುಂಬಿಕ ವೈಫಲ್ಯಗಳಾಗಿರಬಹುದು. ಹೀಗೆ ಹಲವಾರು ಸಮಸ್ಯೆಗಳು ನಮಗೆ ಬರ್ತಾನೆ ಹೋಗ್ತವೆ. ಆದರೆ ಆ ಚಿಂತೆಯನ್ನು ಅಥವಾ ಅದೇ ಆಲೋಚನೆಗಳನ್ನು ನಾವು ಪ್ರತಿದಿನ, ಪ್ರತಿ ತಿಂಗಳು, ವರ್ಷಗಳವರೆಗೆ ನಾವು ಅದನ್ನು ನಮ್ಮ ಮನಸ್ಸಲ್ಲಿ ಸಾಗಿಸ್ತಾ ಹೋದರೆ ನಾವು ಮುಂದಿನ ಒಂದು ಹೆಜ್ಜೆಯನ್ನು ಇಡಲಿಕ್ಕೆ ಆಗೋದಿಲ್ಲ. ಇವುಗಳನ್ನು ನಾವು ಆದಷ್ಟು ಬೇಗ ನಮ್ಮ ಮನಸ್ಸಿನಿಂದ ತೆಗೆದು ಹಾಕುವುದು ಇದೆಯಲ್ಲ, ಅದು ಬಹಳ ಮುಖ್ಯ. ಸಂಜೆಯ ಕಳೆದರೊಳಗಡೆ ಆ ಲೋಟವನ್ನು ಆ ಶಿಕ್ಷಕರು ಇಳಿಸಿದರೆ ಆ ಭಾರ ಮತ್ತೆ ಅವರಿಗೆ ಮುಂದಿನ ದಿನಗಳಲ್ಲಿ ಅದು ಕಂಟಿನ್ಯೂಟಿ ಆಗ್ತಿರಲಿಲ್ಲ. ಹಾಗೆಯೇ ನಮ್ಮ ಚಿಂತೆಯನ್ನು ನಾವು ಆದಷ್ಟು ಬೇಗ ಬಿಟ್ಟು ಮುಂದಕ್ಕೆ ಹೋದರೆ ನಾವು ಖಂಡಿತವಾಗಿಯೂ ಜೀವನದಲ್ಲಿ ನಾವು ಯಶಸ್ಸನ್ನು ಗಳಿಸಬಹುದು. ನಾವು ಎಲ್ಲಿ ಫೇಲ್ಯೂರ್ ಆಗಿರ್ತೀವೋ ಅವುಗಳನ್ನು ಮತ್ತೆ ನಾವು ಸಕ್ಸಸ್ ಆಗಿ ಅವುಗಳನ್ನು ಕನ್ವರ್ಟ್ ಮಾಡಿಕೊಳ್ಳಬಹುದು. ಉತ್ಸಾಹದಿಂದ ನಮ್ಮ ಜೀವನವನ್ನು ನಾವು ಪುನಃ ಒಂದು ಹೊಸ ಜೀವನವನ್ನು ಸಾಗಿಸಬಹುದು. ಹಾಗೆಯೇ ಆದ್ದರಿಂದ ಈ Rumination ಅಥವಾ ಪದೇ ಪದೇ ಯೋಚಿಸುವುದು ಏನು ಸೈಕಾಲಜಿಕಲ್ ಟರ್ಮ್ ಇದೆಯಲ್ಲ, ಇದನ್ನು ನಾವು ಆದಷ್ಟು ಬೇಗ ಈ ಒಂದು ಪದೇ ಪದೇ ಯೋಚನೆ ಮಾಡೋದನ್ನು ಬಿಟ್ಟು ಮುಂದಕ್ಕೆ ಸಾಗೋದು ಬಹಳ ಮುಖ್ಯ ವೀಕ್ಷಕರೇ. ಇದು ಇಂದಿನ ನೀತಿಪಾಠ. ಮುಂದಿನ ನೀತಿಪಾಠದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.